ಸ್ನೇಹಿತರೆ ನಮಸ್ಕಾರ. ಇತ್ತೀಚಿನ ದಿವಸಗಳಲ್ಲಿ ಚಿನ್ನದ ಬೆಲೆ ಗಗನದೆತ್ತರಕ್ಕೆ ಗಗನದೆತ್ತರಕ್ಕೆ ಹೋಗ್ತಾನೇ ಇದೆ. ಪ್ರತಿ ದಿವಸ ಕೂಡ ನಾವು ಹೇಳೋದು ಚಿನ್ನದ ರೇಟ್ ಜಾಸ್ತಿ ಆಯಿತು, ಹೇಗೆ ನಾವು ಕೊಂಡ್ಕೊಳ್ಳೋದು ಅನ್ನುವಂಥ ಸಾಕಷ್ಟು ಜನರ ಒಂದು ಆತಂಕ ಇದ್ದೇ ಇದೆ. ಅದರಲ್ಲೂ ಕೂಡ ಹೆಣ್ಮಕ್ಳಿಗಂತೂ ಚಿನ್ನ ಅಂದರೆ ಬೇಕೇ ಬೇಕು. ಪ್ರತಿ ದಿವಸ ಕೂಡ ಅವರು ಚಿನ್ನ ಅಂದರೆ ಅವರು ಆಸೆ ಪಡ್ತಾ ಇರ್ತಾರೆ. ಅದನ್ನು ಖರೀದಿ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗದಂತಹ ಪರಿಸ್ಥಿತಿ ಕೂಡ ಇದೆ. ಯಾಕಂದರೆ ರೇಟ್ ಜಾಸ್ತಿ ಆಗ್ತಾ ಇದೆ. ಆದರೆ ಕಡಿಮೆ ಬೆಲೆಗೆ ಒಳ್ಳೆ ಒಳ್ಳೆಯ ಆಭರಣಗಳು ಸಿಗುತ್ತೆ, ನೆಕ್ಲೆಸ್ಗಳು ಸಿಗುತ್ತೆ ಅಂದರೆ ನಾವು ನಂಬಲಿಕ್ಕೆ ಸಾಧ್ಯನಾ? ಕೆಲವರು ಹೇಳ್ಬೋದು ಇದು ಸುಳ್ಳು, ಕಡಿಮೆಗೆ ಸಿಗಲಿಕ್ಕಿಲ್ಲ, ಅದು ಹೇಗೆ ಕೊಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಕೆಲವರು ಹೇಳ್ಬೋದು. ಆದರೆ ಪ್ರಾಕ್ಟಿಕಲ್ ಆಗಿ ನಾವು ನೋಡೋದಾದರೆ ಸುಳ್ಯದಲ್ಲಿ Swarnam Jewelsನಲ್ಲಿ ಒಳ್ಳೆ ಒಳ್ಳೆಯ ನೆಕ್ಲೆಸ್ಗಳು, ಎಷ್ಟು ಚೆನ್ನಾಗಿರುವಂಥ ನೆಕ್ಲೆಸ್ಗಳು ಹೇಗೆ ಸಿಗುತ್ತೆ, ಇದೆಲ್ಲದರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಬನ್ನಿ, ನಾವಿವತ್ತು Swarnam Jewelsನಲ್ಲಿದ್ದೇವೆ. ಇವತ್ತು ನಮ್ಮ ಜೊತೆ ಇಲ್ಲಿಯ ಒಬ್ಬರು ಸಿಬ್ಬಂದಿ ಇದ್ದಾರೆ, ಮಾಲೀಕರು ಕೂಡ ಹೌದು ಇಲ್ಲಿಯ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೇನೆ.
ಓಕೆ, ನಮಗೆ ಎಲ್ಲ ಕಡೆಯಿಂದ ಮಾಹಿತಿ ಅಂದರೆ Swarnam Jewelsನಲ್ಲಿ ಕಡಿಮೆಗೆ ಒಳ್ಳೆ ಒಳ್ಳೆಯ ನೆಕ್ಲೆಸ್ಗಳು ಸಿಗುತ್ತೆ ಅನ್ನೋದು.
ಎಸ್,
ಸೊ ನನಗೆ ಅರ್ಥನೇ ಆಗಿಲ್ಲ ಹೇಗೆ ಕಡಿಮೆಗೆ ಸಿಗುತ್ತೆ. ಇವತ್ತು ಚಿನ್ನದ ರೇಟ್ ಈಗ ಜಾಸ್ತಿ ಆಗ್ತಾ ಇದೆ, ಅದ್ರ ಮಧ್ಯೆ ಕಡಿಮೆಗೆ ಹೇಗೆ ಸಿಗುತ್ತೆ ಅಂದರೆ ಯಾವ ಕ್ಯಾರೆಟ್ ಗೋಲ್ಡ್ ಅಂತ ಕೇಳ್ಬೋದು. ಸೊ ಇಲ್ಲಿ ನಮಗೆ ಯಾವ ರೀತಿಯಾದಂಥ ಅನುಕೂಲ ಇದೆ, ಹಾಗೆ ಯಾವ ರೀತಿಯಾದಂಥ ಗೋಲ್ಡ್ಗಳೆಲ್ಲ ಸಿಗುತ್ತೆ?
ಖಂಡಿತವಾಗಿಯೂ ನಿಮ್ಮ ಅನುಮಾನ ಏನಿದೆ ನಿಮ್ಮ ಹತ್ರ ಅದನ್ನೆಲ್ಲ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ಬೋದು. ಸೊ ನೀವು ಒಂದಿಷ್ಟು ಆಭರಣಗಳು ನಿಮ್ಮ ಮುಂದೆ ಜೋಡಿಸಿಟ್ಟಿದ್ದೇನೆ.
ಇದೆಲ್ಲ ಆಭರಣಗಳ ಸರ್?
ಹೌದು, ಖಂಡಿತವಾಗಿಯೂ ಇದು ಪ್ಯೂರ್ 916 ಹಾಲ್ ಮಾರ್ಕ್ ಆರ್ನಮೆಂಟ್ಗಳು. ಇದು ಸಿಂಪಲಾಗಿ ಹೇಳೋದು ಅಂತ ಹೇಳಿದರೆ, ಈಗ ರೇಟ್ ವೈಸ್ ಹೋಗೋದಿದ್ರೆ ಇದು 10,500 ರೂಪಾಯಿ ಬರ್ತದೆ ಇವತ್ತಿನ ರೇಟಲ್ಲಿ. ಓಕೆ, ಹಾಂ, ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ 10,500 ರೂಪಾಯಲ್ಲಿ ನಿಮಗೆ ಈ ರೀತಿ ಬಂದರೆ ಇದು ಮಾತ್ರ ಈ ಪಾರ್ಟ್ ಮಾತ್ರ ಗೋಲ್ಡ್ ಇರುತ್ತೆ, ಇದು ಮಾತ್ರ ಗೋಲ್ಡ್ ಇರುತ್ತೆ.
10,500 ರೂಪಾಯಿ. ಓಕೆ, ಇದು ಗೋಲ್ಡ್.
ಓಕೆ, ಹೌದು.
ಓಕೆ
ಪ್ಲಸ್ ಈ ಬೀಡ್ಸ್ ಬಂದು ಕ್ರಿಸ್ಟಲ್ ಬೀಡ್ಸ್ ಆಗಿರುತ್ತೆ, ಥ್ರೆಡ್ಡಿಂದ ನೇಯ್ಗೆ ಮಾಡಿರ್ತಾರೆ.
ಓಕೆ ಓಕೆ
ಇದರಲ್ಲಿ ಸುಮಾರು ಸರಿಸುಮಾರು 15 ಕಲರ್ಸ್ ಬರುತ್ತೆ. ಅಂದರೆ ಈಗಿನ ಟ್ರೆಂಡಿಗೆ ಹುಡುಗಿರಿಗೆ ಪ್ರತಿಯೊಂದರಲ್ಲೂ ಮ್ಯಾಚಿಂಗ್ ಬೇಕಾಗ್ತದೆ. ಹಾಗಿರುವಾಗ ಅವರ ಡ್ರೆಸ್ಸಿಗೆ ಮ್ಯಾಚಿಂಗ್ ಬೇಕಾಗುವಾಗ, ಈಗಂದರೆ ನಾರ್ಮಲಾಗಿ ಹೆವಿ ಗೋಲ್ಡ್ ಮಾಡಿದಾಗ ಇದಕ್ಕೆ ಇದೇ ಪೆಂಡೆಂಟ್ ಮಾಡಿದರೆ, ಸಾಲಿಡ್ ಪೆಂಡೆಂಟ್ ಮಾಡಿದರೆ ಒಂದು 4 ಗ್ರಾಮ್ ಬೇಕು. 4 ಗ್ರಾಮ್ ಅಂದರೆ ಈಗಿನ ಕಾಲದಲ್ಲಿ 40,000 ಬರ್ತದೆ. ಬಟ್ ಅದೇ ಗೋಲ್ಡ್ ಪೆಂಡೆಂಟ್ನ 1 ಗ್ರಾಮ್ ಚಿನ್ನದಲ್ಲಿ 800-900 ಚಿನ್ನ, ಪ್ಯೂರ್ 22 ಕ್ಯಾರೆಟ್ ಚಿನ್ನದ ಬಾಲ್ಸ್, ವ್ಯಾಕ್ಸ್ ಫಿಲ್ಡ್ ಬಾಕ್ಸ್ ಅಂತ ಬಾಲ್ಸ್ ಅಂತ ಹೇಳ್ತೇವೆ, ಅದನ್ನು ಥ್ರೆಡ್ಡಿಂಗ್ ಮೂಲಕ ಮಾಡಿರ್ತಾರೆ.
ಹಾಂ ಓಕೆ ಓಕೆ,
ಸೊ ಇದರಲ್ಲಿ ಸರಿಸುಮಾರು 15, ಅಂದರೆ ಒಂದು ಕಸ್ಟಮರ್ಗೆ ಒಂದು ಸಾಲಿಡ್ ಬಾಲ್ ಹಾಕಿ 40,000 ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ 1 ಗ್ರಾಮ್ ಇನ್ವೆಸ್ಟ್ಮೆಂಟ್ ಮಾಡಿ 4 ಚೈನ್ ತಗೊಳ್ಬೋದು.
ಹಾಂ, 4 ಚೈನ್ ತಗೊಳ್ಬೋದು.
4 ಚೈನ್ ಅಂದರೆ ಬೇರೆ ಬೇರೆ ಕಲರು.
ಓಕೆ,
ಅದರಲ್ಲಿ ಇನ್ನೊಂದು ಆಪ್ಷನ್ ಇದೆ ನಿಮಗೆ, ಈ ಟೈಪಿನ ಪೆಂಡೆಂಟ್ ಇದು ಅಥವಾ ಈ ಟೈಪಿನ ಪೆಂಡೆಂಟನ್ನು ನಾವೇನು ಮಾಡ್ತೇವೆ ಅಂದರೆ ಇದು ಕಾಮನ್ ಪೀಸ್ ಆಗಿ ಮಾಡ್ತೇವೆ. ಇದು 1 ಗ್ರಾಮ್ 200 ಮಿಲಿ ಇದೆ.
ಓಕೆ, ಇದರಲ್ಲಿ
ಹೌದು, ಇದನ್ನು ಕಾಮನ್ ಪೀಸ್ ಮಾಡಿಬಿಟ್ಟು ಎರಡು ಸೈಡ್ ರಿಂಗ್ ಕೊಡ್ತೇವೆ. ಈ ರಿಂಗ್ ಕೊಟ್ಬಿಟ್ಟು ಈ ಕಲರ್ ಬೀಡ್ಸ್ ಏನಿದೆ ಖಾಲಿ 500 ರೂಪಾಯಿ, ಒಂದು ಸೆಟ್ಟಿಗೆ 500 ರೂಪಾಯಿ. ಇಂಥದ್ದೊಂದು 10 ಕಲರ್ ತೆಗೋಬೋದು.
ಆಗ ಈ ಪೆಂಡೆಂಟ್ ಏನಿದೆ ನೀವು ಯಾವ ಕಲರ್ ಬೇಕಾದ್ರೂ ಜೋಡಿಸ್ಕೋಬೋದು, ಹೋಗ್ಬೋದು.
ಮ್ಯಾಚ್ ಜೋಡಿಸ್ಕೊಂಡು ಹೋಗ್ಬೋದು ಅಂತೇಳಿ.
ಇದೀಗ ಆಲ್ರೆಡಿ ಫಿಕ್ಸ್ಡ್ ಇರ್ತದೆ.
ಓಕೆ
ಫಿಕ್ಸ್ಡ್ ಬೇಡ ನನಗೆ ಬೇರೆ ಕಲರ್ ಕಲರ್ ಬೀಡ್ಸ್ ಒಂದು 10 ಕೊಡಿ, ಪೆಂಡೆಂಟ್ ಕಾಮನ್ ಆಗಿ ಮಾಡಿಕೊಡಿ ಅಂದರೆ ಅದು ವ್ಯವಸ್ಥೆ ಇದೆ ನಮ್ಮಲ್ಲಿ, ಅದು ಕೂಡ ವ್ಯವಸ್ಥೆ ಇದೆ.
ಓಕೆ, ಅದು ಕೂಡ ವ್ಯವಸ್ಥೆ.
ಇದೀಗ ಪ್ರೈಸ್ ವೈಸ್ ನೀವು ನೋಡಿದ್ರೆ ಇದು 10,500 ಹೇಳಿದ್ದೇನೆ, ಇದು 12,000 ಅಂದಾಜು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಎಗೇನ್ ಈ ಟೈಪಿನ ಮಾಲೆಗಳು 12,000, 12ರಿಂದ 12.5, ಎಲ್ಲವೂ ವೆಯ್ಟ್ನ ಮೇಲೆ ಡಿಪೆಂಡ್.
12,000. ಓಕೆ.
ಎಲ್ಲವೂ ಪ್ರತಿಯೊಂದರಲ್ಲಿ ನೀವು ನೋಡ್ಬೋದು.
ಹ್ಞೂ
ಇದರಲ್ಲಿ ನೆಟ್ ವೆಯ್ಟ್ ಬಂದು 1 ಗ್ರಾಮ್ಸ್ 210 ಇದೆ, ಇದರಲ್ಲೂ 1 ಗ್ರಾಮ್ಸ್ 210 ಇದೆ.
ಹ್ಞೂ ಹ್ಞೂ
ಬಟ್ ಇದರಲ್ಲಿ ನೋಡಿ 1 ಗ್ರಾಮ್ಸ್ 200 ಇದೆ, 200 ಇದೆ, ಬೇರೆ ಬೇರೆ ಇದೆ.
1 ಗ್ರಾಮ್ಸ್ 200.
ನೀವು ಇದನ್ನು ನೋಡಿದರೆ ಇದರಲ್ಲಿ ಸ್ವಲ್ಪ ಬಾಲ್ಸ್ ಜಾಸ್ತಿ ಇದೆ.
ಓಕೆ
1 ಗ್ರಾಮ್ಸ್ 380 ಮಿಲಿ ಇದೆ ವೆಯ್ಟ್.
ಓಕೆ
ಏನು ವೆಯ್ಟ್ ಇದೆ ಆ ವೆಯ್ಟ್ನ ಮೇಲೆ ನಾವು ಇರುವಂಥದ್ದು.
ಓಕೆ.
ಪ್ಲಸ್ ನಿಮಗೆ ಕ್ಲಿಯರ್ ಪ್ರೈಸ್ ಟ್ಯಾಗ್ ಅಂತ ಹೇಳುವಂಥದ್ದು. ಇದರಲ್ಲಿ ನೋಡಿ, ಈಗ ಎಲ್ಲರೂ ಅನುಮಾನ ವ್ಯಕ್ತಪಡಿಸಿದಾಗೆ ಇದರಲ್ಲಿ ಅಷ್ಟು ಚಿನ್ನ ಉಂಟಾ ಅಂತ ಹೇಳುವಂಥದ್ದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಈಗ ಇದರಲ್ಲಿ ಆ್ಯಕ್ಚುಲಿ ಬಂದು 18 ಗ್ರಾಮ್ ವೆಯ್ಟ್ ಇದೆ ನೋಡಿ.
18 ಗ್ರಾಮ್ ವೆಯ್ಟ್ ಇದೆ. ಹೌದು,
ಈ 18 ಗ್ರಾಮ್ ಅಂತೇಳಿ ಈ ಥ್ರೆಡ್ ಸೇರಿ 18 ಗ್ರಾಮ್.
18 ಗ್ರಾಮ್.
ಇದರಲ್ಲಿ ವ್ಯಾಕ್ಸ್ ಇರ್ಬೋದು, ಸ್ಟೋನ್ ಇರ್ಬೋದು, ಎಲ್ಲ ಸೇರಿ 18 ಗ್ರಾಮ್ ಆಯಿತಾ.
ಹಾಂ, ಇದರಲ್ಲಿ ಗೋಲ್ಡ್ ಎಷ್ಟಿದೆ?
ಅದರಲ್ಲಿ ಆ ಸ್ಟೋನ್ ವೆಯ್ಟ್ ಏನಂತ 16 ಗ್ರಾಮ್ ಚಿಲ್ಲರೆ ನಾವು 16,800 ಲೆಸ್ ಮಾಡಿ ಚಿನ್ನ ಮಾತ್ರ 1 ಗ್ರಾಮ್ಸ್ 200 ಮೇಲೆ ಇದೆ.
ಹಾಂ, ಓಕೆ ಓಕೆ.
ಸೊ ನಿಮಗೆ 1 ಗ್ರಾಮ್ಸ್ 200ಗೆ ಚಿನ್ನದ ರೇಟ್ ಹಾಕುವಂಥದ್ದು, ಈ ಸ್ಟೋನಿಗೆ ಬೇರೆ ಇರ್ತದೆ, 300 ರೂಪಾಯಿ 350 ರೂಪಾಯಿ ಈ ರೀತಿ ಇರ್ತದೆ.
ಹಾಂ, ರೇಟ್ ಇಲ್ಲ, ಬೇರೆ ಬೇರೆ ರೇಟ್. ಓಕೆ. ನೋಡಿ, ಈಗ ಎಲ್ರಿಗೂ ಅನುಮಾನ ಇತ್ತು ಸಾಕಷ್ಟು ಜನರಿಗೆ, ಹೇಗೆ ಕೊಡ್ತೀರಿ ಅನ್ನೋದನ್ನು. ಸೊ ಅವರೇನು ಹೇಳ್ತಾ ಇದ್ದಾರೆ, ಇಲ್ಲಿ ನೋಡಿ, ಇಲ್ಲಿ 16 ಗ್ರಾಮ್ ಇದೆ ಇಲ್ಲಿ. ಅದು ಜಸ್ಟ್ ಈ ಸ್ಟೋನ್ಗಳು, ಇಲ್ಲಿ ಸುತ್ತ ಸ್ಟೋನ್ ಎಲ್ಲ ಕಾಣ್ತಾ ಇದೆಯಲ್ಲ ನಿಮಗೆ, ಅದು ಉಳಿದಿರೋ 2 ಗ್ರಾಮ್ ಗೋಲ್ಡ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಇದನ್ನು ಹಾಕಿಕೊಂಡು ಧರಿಸಿಕೊಂಡು ಹೋದಾಗ ಹೇಗೆ ಕಾಣ್ತದೆ ಅಂತ ಹೇಳಿದರೆ ರಿಚ್ ಆಗಿ ಕಾಣುತ್ತೆ. ಸಾಮಾನ್ಯವಾಗಿ ಇದು ಎಷ್ಟು ಕೆಲವರಿಗೆ ಇದು ತುಂಬ ಇರ್ಬೋದಲ್ಲ, ಇದು ಬಹಳ ವೆಯ್ಟ್ ಇದೆಯಲ್ಲ ಅನ್ನುವಂಥ ಭಾವನೆ ಮೂಡಿಸುತ್ತೆ. ಜೊತೆಗೆ ಒಂದು ಖುಷಿ ಕೊಡುತ್ತೆ, ನಾನು ಕಮ್ಮಿ ಬಂಗಾರವನ್ನು ಹಾಕಿಲ್ಲ. ಏನು ಸರ್, ಕೆಲವರಿಗೆ ಇರುತ್ತೆ.
ಹೌದು, ಖಂಡಿತವಾಗಿ.
ಮದುವೆ ಮನೆಗೆ ಹೋದಾಗ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ನಾನು ನೋಡಿದ್ದು ಸರ್, ಅವರು ಈ ಬಂಗಾರವನ್ನು ಹಾಕೊಂಡು ಹೋದಾಗ ಬಂಗಾರದ ಮೇಲೆ ಅಳಿತಾರೆ ಕೆಲವರು.
ಹೌದು ಹೌದು, ಎಷ್ಟು ಚಿನ್ನ ಹಾಕಿದ್ದಾರೆ ಅಂತೇಳಿ.
ಹೇಗೆ ಅಳಿತಾರೆ ಅಂತ ಹೇಳಿದ್ರೆ, ಎಷ್ಟು ಚಿನ್ನ ಹಾಕಿದ್ದಾರೆ ಅನ್ನೋದ್ರ ಮೇಲೆ ಅಳಿತಾರೆ. ಆ ಅಳಿಯುವಾಗ ಏನಾಗುತ್ತೆ, ಕೆಲವರಿಗೆ ಮನಸ್ಸಿಗೆ ನೋವಾಗುತ್ತೆ, ಅಯ್ಯೋ ದೇವ್ರೆ, ಅವಳು ನನಗಿದು ಜಾಸ್ತಿ ಚಿನ್ನ ಹಾಕಿದ್ದಾಳೆ, ನಾನು ಕಮ್ಮಿ ಹಾಕಿದ್ದೀನಿ, ಸೊ ನನಗೆ ಅವಮಾನ ಆಯಿತು ಅಲ್ಲೇನೋ. ಅಂದರೆ ಬಂಗಾರದ ಬಗ್ಗೆನೇ ಹೆಣ್ಣು ಮಕ್ಕಳು ಮಾತಾಡ್ತಾರೆ ಒಂದು ಕಡೆ ಕೂತು.
ಖಂಡಿತ.
ಸೊ ಆ ಥರ ಇದ್ದಾಗ ನೋಡಿ, ಇದನ್ನು ನೀವು ಧರಿಸ್ಕೊಂಡು ಹೋದರೆ ಯಾರಿಗೂ ಗೊತ್ತಾಗಲ್ಲ. ಸೊ ಎಲ್ಲರೂ ಏನು ಅಂದ್ಕೊಳ್ತಾರೆ, ಓ ಚಿನ್ನ ಜಾಸ್ತಿ ಇದೆ ಅಂತ. ಆ ಥರದ ರಿಚ್ ಆಗಿ ಇವರು ಏನು ಈ ಒಂದು ಗೋಲ್ಡನ್ನು ನಮಗೆ ತಯಾರು ಮಾಡಿ ಕೊಡ್ತಾ ಇದ್ದಾರೆ. ಜೊತೆಗೆ ಇನ್ನೂ ಕೂಡ ಇದೆ, ಬರೀ ಇದಲ್ಲ ನೋಡಿ, ಇದು ಹೇಗೆ ಕಾಣ್ತಾ ಇದೆ ನೋಡಿ,
ಇದು ಕೇವಲ 4 ಗ್ರಾಮ್ ಇರುವಂಥದ್ದು,
4 ಗ್ರಾಮ್ ಗೋಲ್ಡಲ್ಲಿ ಇಷ್ಟು ಕಾಣ್ತಾ ಇದೆ.
ಎಷ್ಟು ಕಾಣ್ತದೆ.
ಹಾಂ
ಇದು ಆ್ಯಕ್ಚುಲಿ ಗ್ರಾಸ್ ವೇಟ್ ಬಂದು 28 ಗ್ರಾಮ್ ಇದೆ.
ಹಾಂ, 28 ಗ್ರಾಮ್.
28 ಗ್ರಾಮ್. ನೀವು ಈಗ ಸ್ಕೇಲಿಗೆ ಹಾಕಿರಿ 28 ಗ್ರಾಮ್ ತೋರಿಸುತ್ತೆ. ಜಸ್ಟ್ ಬೇಕಾದ್ರೆ ಸ್ಯಾಂಪಲ್ ನೋಡುವ.
ಓಕೆ, ಸ್ಯಾಂಪಲ್ ನೋಡುವ. ಓಕೆ,
ಸೊ ವೆಯ್ಟ್ ಇಲ್ಲಿ ಬರುತ್ತೆ ನೋಡಿ, 27.8
ನೋಡಿ, ಇಲ್ಲಿ ವೆಯ್ಟ್ ಬರುತ್ತೆ ನೋಡಿ, 27.89 ಗ್ರಾಮ್ ಇದೆ ಸರ್. ಒಮ್ಮೆ ಕೊಡಿ ಈ ಕಡೆಗೆ ನೋಡಿ, ಇದು ಆ್ಯಕ್ಚುಲಿ 27.89 ಗ್ರಾಮ್. ಇದು ಅಷ್ಟು ಕೂಡ ಗೋಲ್ಡ್ ಅಂತಲೇ ನಾವು ಭಾವಿಸುವ. ಇದು ನೋಡಲಿಕ್ಕೆ ಹೇಗೆ ಕಾಣ್ತಾ ಇದೆ ನಿಮಗೆ? ರಿಯಲ್ ಆಗಿ ಅಷ್ಟು ಕೂಡ ಇದೆ ಅನ್ನುವಂಥ ಭಾವನೆ ಮೂಡಿಸುತ್ತೆ. ಆದರೆ ಕಮ್ಮಿ ಬೆಲೆಗೆ ನಾವು ಧರಿಸ್ಕೊಂಡು ಜಾಸ್ತಿ ನಮ್ಮ ರಿಚ್ನೆಸ್ಸನ್ನು ತೋರಿಸ್ಬೋದು ಅನ್ನೋದಕ್ಕೆ ಇದು ಸಾಕ್ಷಿ. ಯಾಕಂದರೆ ಕೆಲವ್ರ ಹತ್ರ ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಕೆಲವ್ರಿಗೆ ಏನಂದರೆ ಮಗಳಿಗೆ ಮದುವೆ ಮಾಡಬೇಕು ಅಂತ ಆಸೆ ಇರುತ್ತೆ, ಆದರೆ ಕಮ್ಮಿ ಬಂಗಾರ ಹೇಗೆ ತೋರಿಸೋದು ಅನ್ನುವಂಥ ಭಾವನೆ ಕೂಡ ಇರುತ್ತೆ. ಆದರೆ ರೇಟ್ಸ್ ಬಂದಾಗ ಇಷ್ಟು ಕಡಿಮೆಗೆ ಇಷ್ಟು ಚೆನ್ನಾಗಿ ಮಾಡಿರುವಂಥದ್ದು ನೋಡಿದರೆ ನಿಜವಾಗಿ ಯಾರಿಗೂ ಕೂಡ, ಎಂಥ ಬಡವರಿಗೂ ಕೂಡ ಇವತ್ತು ಹೆಚ್ಚಿನ ಮಗಳನ್ನು ಅದ್ಧೂರಿಯಾಗಿ ಮಾಡಿಕೊಡ್ಬೋದು, ತುಂಬ ಬಂಗಾರವನ್ನು ಮಗಳಿಗೆ ಹಾಕಿ ವೈಭವವನ್ನು ತೋರಿಸ್ಬೋದು ಎಂಥ ಮದುವೆಯಲ್ಲಿ ಕೂಡ ಅಲ್ವಾ?
ತೋರಿಸು.
ನಿಜಕ್ಕೂ ಕೂಡ ಅದಕ್ಕೆ ನಾನು ಹೇಳೋದು ಬೆಸ್ಟ್ ಆಯ್ಕೆಯನ್ನು ಮಾಡ್ಕೊಳ್ಳಿ. ಇದು ಈಗಿನ ಟ್ರೆಂಡಿಂಗ್, ಕಾಲ ಬದಲಾಗೆ ನಾವು ಬದಲಾಗಬೇಕು. ನಮ್ಮ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ ಹೇಳ್ತಾರೆ. ಹಾಗೆಯೇ ಫೈನಾನ್ಷಿಯಲಿ ನಮಗೆ ಎಷ್ಟು ನಮ್ಮ ಇದರಲ್ಲಿದೆ ಅಷ್ಟರ ಮಟ್ಟಿಗೆ ನಾವು ಬೆಳಿಬೇಕು ಅಂತಾದರೆ ಇಂತಹ ಒಂದು ಇದನ್ನು ಕೂಡ ನಾವು ಯೂಸ್ ಮಾಡಬೇಕು. ಹಾಗೆ ಅಂತೇಳಿ Swarnam Jewels ಬರೀ ಇಂಥದ್ದು ಮಾತ್ರ ಅಲ್ಲ, ಬಾಕಿ ಉಳಿದಿರುವಂತಹ ಗೋಲ್ಡ್ ಕೂಡ ಇದೆ. ಅಂದರೆ ಎಲ್ಲ ರೀತಿಯ ವರ್ಗದ ಜನರಿಗೂ ಕೂಡ ತಲುಪಬೇಕು ಅನ್ನೋದು ನಿಮ್ಮ ಕಾನ್ಸೆಪ್ಟಾ ಸರ್?
ಖಂಡಿತ ಖಂಡಿತ ಹೌದು.
ಕರೆಕ್ಟಾ? ಅದು ಹೇಗೆ ನೀವು ಆ ಕಾನ್ಸೆಪ್ಟನ್ನು ಬೆಳೆಸಿದ್ರಿ, ಎಲ್ಲ ವರ್ಗದವರಿಗೂ ತಲುಪಬೇಕು ಅನ್ನೋದು ಹೇಗೆ?
ಈಗ ಇದರಲ್ಲಿ ಈಗ ನೆಕ್ಲೆಸಲ್ಲಿ ನಾನು ತೋರಿಸಿದೆ. ಇನ್ನು ನೆಕ್ಸ್ಟ್ ಕ್ಯಾಟಗರಿ ಬಂದರೆ ನಾನು ಉಂಗುರದಲ್ಲಿ ತೋರಿಸ್ತಾ ಹೋಗ್ತೇನೆ.
ಹೌದು, ಉಂಗುರದಲ್ಲಿ ಕೂಡ ಇದೇ ರೀತಿ ಇದೆಯಾ?
ಖಂಡಿತ ಇಲ್ಲಿ ನೋಡ್ತಾ ಇರ್ಬೋದು, ಇದು ನೋಡಲಿಕ್ಕೆ ನಿಮಗೆ ಆಲ್ಮೋಸ್ಟ್ ಒಂದು 3 ಗ್ರಾಮ್ನಾಗೆ ಕಾಣ್ತಾ ಇದೆ, ಬಟ್ 1.3 ಗ್ರಾಮ್ಸ್ ಇದರೊಳದು. ಕೇವಲ 15,000 ರೂಪಾಯಿ ಒಂದು ಉಂಗುರ ಖರೀದಿ ಮಾಡ್ಬೋದು.
1. ಓಕೆ. ಇದರ ರೇಟ್ ಎಷ್ಟು ಸರ್ ಇದರದ್ದು?
15,000 ಬರ್ತದೆ.
15,000.
ಹೌದು,
ನೋಡಿ, ಈಗಿನ ಒಂದು ಹೊಸ ಟ್ರೆಂಡ್ ಕೂಡ ಹೌದು, ಜೊತೆಗೆ ದೊಡ್ಡದಾಗಿ ಇದು ಕಾಣುತ್ತೆ. ಸ್ಟೋನ್ ಮಧ್ಯದಲ್ಲಿ ಇರೋದ್ರಿಂದ ಅದು ಇನ್ನಷ್ಟು ರಿಚ್ ಆಗಿ ಕಾಣ್ತಾ ಇದೆ.
ಇನ್ನಷ್ಟು ರಿಚ್ ಆಗಿ 1.2.
1.2 ಗ್ರಾಮ್ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಹಾಗೆ ಬೇರೆ ಯಾವ ಸರ್?
ಜೆಂಟ್ಸಲ್ಲಿ ಕೂಡ ಹಾಗೆ ವೆರಿ ಲೆಸ್ ವೆಯ್ಟ್ 1.2.
1.2 ನೋಡಿ, 1.2.
ಗಿಫ್ಟ್ ಕೊಡಲಿಕ್ಕೆಲ್ಲ ಈಗ ಮೊದಲೆಲ್ಲ ಗಿಫ್ಟ್ ಕೊಡ್ತಿದ್ರು, ಬಟ್ ಈಗ ಗಿಫ್ಟ್ ಕೊಡಲಿಕ್ಕೆ ಸ್ವಲ್ಪ ಹಿಂಜರಿತಾರೆ.
ಓಕೆ
ಬಟ್ ನಾವು ಅವರಿಗೆ ಬೇಕಾದ ಬಜೆಟಲ್ಲಿ ಮಾಡಿಕೊಡ್ತಾ ಇದ್ದೇವೆ.
ಓಕೆ. ಅಂದರೆ ಜನರಿಗೆ ಯಾವ ಥರದ ಬಜೆಟ್ ಬೇಕು ಆ ಬಜೆಟಿಗೆ ತಕ್ಕ ಹಾಗೆ Swarnam Jewels ಇವತ್ತು ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತಾ ಇದೆ ಸುಳ್ಯದಲ್ಲಿ. ಹಾಗೆ ಇವರು ದೂರದ ಊರಿನವರಲ್ಲ, ಪುತ್ತೂರಿನವರು, ಹಾಗೆ ನಮ್ಮ ಅರೆಭಾಷೆಯವರು.
ಪುತ್ತೂರು. ಹೌದು, ನನ್ನ ತಾಯಿ ಮನೆ ಆ್ಯಕ್ಚುಲಿ ಇಲ್ಲಿ ಕೊಯಿಂಗಾಜೆ ಅಂತ ಹೇಳುವಂಥದ್ದು.
ಹಾಗಾಗಿ ಕೊಯಿಂಗಾಜೆ ಕೋಲ್ಚಾರಲ್ಲಿ.
ಹೌದು, ಕೋಲ್ಚಾರು. ಹೌದು
ಓಕೆ, ಹಾಗೆ ಅಷ್ಟು ದೂರದಿಂದ ಬಂದು ನೀವು ಈ ಕೆಲಸನ ಇಂದು ಮಾಡ್ತಾ ಉಳ್ಳರಿ ಅಲ್ಲ?
ಹೌದು ಹೌದು ಹೌದು. ಇದರಲ್ಲಿ ಬೇರೆ ಬೇರೆ ಉಂಟು.
ಹ್ಞೂ
ಇದು 4 ಗ್ರಾಮ್ ಆತು, ಇದು 3.5 ಗ್ರಾಮ್ ಉಂಟು, 3 ಗ್ರಾಮ್ ಒಳ್ಳದು.
ಹ್ಞೂ
ಸೊ ಅದರಲ್ಲಿ ಬೇರೆ ಬೇರೆ ಡಿಸೈನ್ ಬಂದಿದೆ.
ಹ್ಞೂ
ಇದು 3 ಗ್ರಾಮ್ ಒಳ್ಳದು, 3 ಗ್ರಾಮ್.
ಓಕೆ. ನೋಡಿ
ಇದರಲ್ಲಿ ಕಲರ್ಸ್ ಬೇಕಾದಷ್ಟು ಸಿಕ್ಕಿದೆ, ಯಾವ ಕಲರ್ ಬೇಕಾದ್ರೂ ಮಾಡಿಸ್ಕೊಡಕ್ಕೆ 100%.
ಯಾವ ಕಲರ್, ನಿಮ್ಮ ನೆಚ್ಚಿನ ಕಲರನ್ನು ಆಯ್ಕೆಯನ್ನು ಮಾಡ್ಕೊಳ್ಬೋದು. ಯಾವ ಕಲರ್ ಬೇಕಾದರೆ ಇವರಿಗೆ ಹೇಳಿದರೆ ಆಯಿತು, ಅವ್ರು ಯಾವ ಕಲರನ್ನು ಬೇಕಾದರೆ ಮಾಡಿಕೊಡ್ತಾರೆ. ಅಂದರೆ ನಿಮಗೆ ಯಾವುದು ಇಷ್ಟ ಆ ಕಲರಿನ ಮಾಲೆಯನ್ನು ಧರಿಸ್ಕೊಳ್ಬೋದು. ಜೊತೆಗೆ ಬಂಗಾರದ ಜೊತೆಗೆ ನಾವು ಬಂಗಾರವನ್ನು ಹಾಕಿಲ್ಲ ಅನ್ನುವಂಥ ಫೀಲಿಂಗ್ ಬೇಡ ನಮಗೆ. ಬಂಗಾರದ ಜೊತೆಗೆ ನಾವು ರಿಚ್ ಆಗಿ ಕಾಣೋಕ್ಕೆ ಏನೆಲ್ಲ ಬೇಕು ಆ ಎಲ್ಲವಾದ ಥರದ ಡಿಸೈನ್ಸ್ಗಳು ಇಲ್ಲಿ ಲಭ್ಯ ಇದೆ.
ಫಸ್ಟ್ ವಿಡಿಯೋ ರಿಲೀಸ್ ಮಾಡ್ಕನ ನನಗೆ ಸ್ವಲ್ಪ ಹೆದರಿಕೆ ಆಯ್ತು ನಮ್ಮ ಕಮೆಂಟಲ್ಲಿ ನೋಡ್ಕನ.
ಹ್ಞೂ ಹ್ಞೂ
ಬಟ್ ಈಗ ನೋಡ್ಕನ ಸುಮಾರು ಈಗ ಒಂದು ಜಸ್ಟ್ ನಿಮ್ಮ ಎದುರು ಒಂದು ಕಸ್ಟಮರ್ ಹೋದ, ಮಂಗಳೂರಿಂದ ಬಂದಿದ್ದಾವು.
ಹ್ಞೂ ಹ್ಞೂ ಮಂಗಳೂರಿಂದ.
ಮಂಗಳೂರು, ಶಿವಮೊಗ್ಗ, ಹಾಸನ ಎಲ್ಲ ಸೈಡಿಂದ ಫೋನ್ ಬರ್ತುಂಟು. ಅದು ಯಾವ ಟೈಪ್ನ ಜ್ಯುವೆಲ್ರಿ ಎಲ್ಲರಿಗೂ ವಾಟ್ಸಪ್ ಮಾಡ್ತಾವಲ್ಲ ಈ ಟೈಪ್ನ ಜ್ಯುವೆಲ್ರಿ ರೀತಿಯಲ್ಲಿ.
ಓಕೆ,
ಅವು ಕೆಲವು ಹೇಳಿ ನಮಗೆ ಡೋರ್ ಡೆಲಿವರಿ ಉಟ್ಟಾತೇಳಿ, ಡೋರ್ ಡೆಲಿವರಿ ಕೂಡ ನಮ್ಮಲ್ಲಿ ಫೆಸಿಲಿಟಿ ಉಂಟು, 100% ಉಂಟು.
ಫೆಸಿಲಿಟಿ ಉಂಟಲ್ಲ. ಈಗ ನಿಮಗೆ ಯಾರ ದೂರದ ಊರಿಂದ ಡೋರ್ ಡೆಲಿವರಿ ಅಂದರೆ ಯಾವ ಥರ ಅಂದರೆ ನೀವು ಅದನ್ನು ಇದು ಮಾಡಿದ್ರೆ ನೀವು ಅದನ್ನು
ನಾವಂದರೆ ಇನ್ಸೂರ್ಡ್ ಕೊರಿಯರ್ ಅಂತ ಮಾಡ್ತೇವೆ, BBC ಅಂತ ಹೇಳುವಂಥದ್ದು.
ಹಾಂ
BBC ಇದ್ರೆ BBC, ಇಲ್ಲರ ಸೀಕ್ವೆಲ್, ಹೀಗೆ ಹಲವಾರು ನಮ್ದು ಇದಿದೆ.
ಹ್ಞೂ ಹ್ಞೂ
ಇನ್ಸೂರ್ಡ್ ಕೊರಿಯರ್ ಅಂತೇಳಿ ಅಂದರೆ ಎಲ್ಲಿಯಾದರೂ ಐಟಮ್ಸ್ ಮಿಸ್ ಆಯಿತು ಅಂತ ಹೇಳಿದರೆ ಹೌದು, ಇನ್ಸೂರಲ್ಲಿ ಕ್ಲೇಮ್ ಮಾಡಲಿಕ್ಕೆ ಅವಕಾಶ ಉಂಟು ಅದರಲ್ಲಿ.
ಹಾಂ ಅದು ವಾಪಸ್ಸು ಕ್ಲೈಮ್ ಮಾಡಲಿಕ್ಕೆ ಅವರಿಗೆ ಗ್ರಾಹಕರ ಫ್ರೆಂಡ್ಲಿಯಾಗಿ ನೀವು ಅದನ್ನು ವ್ಯವಸ್ಥೆಯನ್ನು ಮಾಡಿದ್ದೀರಿ.
ಹೌದು ಹೌದು ಹೌದು, ಖಂಡಿತ
ಈಗ ನಿಮ್ಮ ಹತ್ರ ಸುಮಾರು ಡಿಸೈನ್ ಇತ್ತು, ಎಲ್ಲ ಸ್ವಲ್ಪ ಪರ್ಚೇಸ್ ಆಯಿತು ಅಂತ ಗೊತ್ತಾಯಿತು.
ಹೌದು.
ಆದರೆ ನಿಮಗೆ ಫಸ್ಟ್ ರೆಸ್ಪಾನ್ಸೇ ಎಷ್ಟು ಖುಷಿ ಆಯಿತು ಅಂತ ಫಸ್ಟ್ ರೆಸ್ಪಾನ್ಸ್ ನಿಮಗೆ ಜನಗಳದ್ದು?
ಫಸ್ಟ್ ರೆಸ್ಪಾನ್ಸ್ ಅಂತ ಹೇಳಿದರೆ ನಾನು ಓಪನಿಂಗ್ ಒಂದು 40 ಪೀಸ್ ಹಾಕಿದ್ದೆ.
ಹ್ಞೂ
ಸೊ ಈವ್ನಿಂಗ್ ಕೌಂಟ್ ಮಾಡ್ಬೇಕಾದ್ರೆ ಅಗೇನ್ 20 ಪೀಸ್ ಮಾತ್ರ ಉಳಿದಿತ್ತು.
ಓಹ್
ಅದರ ಮರುದಿವಸ ನಾನು ನೆನೆಸಿರಲಿಲ್ಲ ಅಷ್ಟು ವಾಕಿನ್ ಬರ್ತಂತೇಳಿ, ಸುಮಾರು 60ರಿಂದ 70 ಪಾರ್ಟಿ ಬಂದು ನೋಡಿ ಹೋಗಿದ್ದಾರೆ.
ಹ್ಞೂ
ಅಂದರೆ ನೋಡಿ ಹೋಗಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ.
ನೋಡಿ ಹೋಗಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ
ಮರುದಿವಸ ಅಗೇನ್ ನಮಗೆ ಒಂದು 10 ಪೀಸ್ ಹೋಗಿರ್ಬೋದು.
ಮರುದಿವಸ
ನನಗೆ ಸ್ಟಾಕಲ್ಲಿ ಮರುದಿವಸ ಆ ವರ್ಕರನ್ನು ತರಿಸಿ ಪುನರ್ ಸ್ಟಾಕ್ ಫಿಲ್ ಮಾಡ್ತಾ ಇದ್ದೇನೆ.
ಪುನಃ.
ಎಗೇನ್ ಒಂದು 40 ಪೀಸ್ ರೆಡಿ ಅವೈಲಬಲ್. ಹಾಗೆ
ಓಕೆ, ಇದೆಲ್ಲ ಈಗ ಬರ್ತ್ಡೇಗೆ ಅದಕ್ಕೆ ಇದಕ್ಕೆಲ್ಲ ಗಿಫ್ಟ್ ಕೊಡಲಿಕ್ಕೆ ಅಥವಾ ಯಾವುದಕ್ಕೆ ಜಾಸ್ತಿ ಜನ ಇದನ್ನು ಬಯಸ್ತಾರೆ, ಅಥವಾ ಈ ಥರದ ಗೋಲ್ಡ್ಗಳು ಯಾವುದಕ್ಕೆ ಜನ ಜಾಸ್ತಿ ಬಯಸ್ತಾರೆ?
ಈ ವಿಷಯ ಸಿಂಪಲ್. ಈಗ ನಿಮಗೆ ಫ್ಯಾನ್ಸಿಗಳಲ್ಲಿ ಕೆಲವು ಫ್ಯಾನ್ಸಿಗಳಲ್ಲಿ ಹೋದರೆ ಗೋಲ್ಡ್ ಐಟಮ್ಸ್ ಸಿಗ್ತದೆ ಕೋಟೆಡ್, ಸುಮಾರು 12,000 14,000 ಹಾಕ್ತಾರೆ, ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಷ್ಟು ಟೈಮ್ ಮತ್ತು ಅದರಲ್ಲಿ ರೀವ್ಯಾಲ್ಯೂ ಏನು ಸಿಗ್ತದೆ ಅಂತ ಹೇಳುವಂಥ ಕ್ವಶನ್ ಇರ್ತದೆ.
ಹೌದು.
ಈಗ ನೀವು ಇದರಲ್ಲಿ 1 ಗ್ರಾಮ್ ಚಿನ್ನಕ್ಕೆ ನೀವು 12,000 ಕೊಟ್ರಿ ಅಂತಂದರೆ, ಈಗ ನೀವು ಬೈ ಮಾಡಿದ್ರಂತಲೇ ಫ್ಯೂಚರಲ್ಲಿ ನಿಮಗೆ ಇದು ಬೇಡ ಅಂತ ಹೇಳಿದಾಗ ನಿಮಗೆ ಆ 1 ಗ್ರಾಮಿಗೆ ಏನು ರೇಟ್ ಇದೆ ಆ ರೇಟ್ ನಾವು ಕೊಡ್ಬೋದು.
ಹ್ಞೂ ಹ್ಞೂ
ಅಂದರೆ ನಿಮಗೆ ಸಿಗುವಂಥ ಒಂದು ಬೆನಿಫಿಟ್. ಈಗ ಫ್ಯಾನ್ಸಿಲಿ 12,000 ಇನ್ವೆಸ್ಟ್ ಮಾಡಿದೆ, ಮತ್ತೆ ಅದು ಯೂಸ್ ಇಲ್ಲ ಅಥವಾ ಬೈಬ್ಯಾಕ್ ಇಲ್ಲ.
ಓಕೆ ಓಕೆ, ಬೈಬ್ಯಾಕ್ ಇಲ್ಲ, ಬೈಬ್ಯಾಕ್ ಉಂಟು.
ಬಟ್ ಈ ಗೋಲ್ಡ್ ಆದ ಕಾರಣ ಬೈಬ್ಯಾಕ್ ಇದೆ. ಹೌದು, ನೀವು ಇದನ್ನು ಕೊಟ್ಬಿಟ್ಟು ಬೇರೆ ಗೋಲ್ಡ್ ಬೇಕಾದ್ರೆ ಬೇರೆ ಗೋಲ್ಡಿಗೆ ಎಕ್ಸ್ಚೇಂಜ್ ಮಾಡ್ಕೋಬೋದು.
ನೋಡಿ, ನಾವು ಎಷ್ಟೋ ಸಲ ಪರ್ಚೇಸ್ ಮಾಡುವಾಗ ಆ್ಯಕ್ಚುಲಿ ಇದು ನೋಡುವಾಗ ನಮಗೆ ಫ್ಯಾನ್ಸಿಯಲ್ಲಿ ನೋಡಿದಾಗೆ ಕಾಣ್ತದೆ, ಬಟ್ ಇದು ಫ್ಯಾನ್ಸಿ ಇದಲ್ಲ, ಇದು ಗೋಲ್ಡ್. ಸೊ ನಮಗೆ ನೋಡಲಿಕ್ಕೆ ಒಂದು ನಾವು ಫ್ಯಾನ್ಸಿದು ಏನು ಮಾಡ್ತೇವೆ, ಸ್ವಲ್ಪ ಸಮಯ ಹಾಕ್ತೇವೆ, ಆಮೇಲೆ ಬಿಸಾಡ್ತೇವೆ ಆಯಿತು.
ಬಿಸಾಡ್ತೇವೆ,
ಆದರೆ ಇದು ಹಾಗಲ್ಲ, ಇದನ್ನು ರೀಸೇಲ್ ವಾಪಸ್ ನೀವು ಗೋಲ್ಡ್ ಇರೋದ್ರಿಂದ ರೀಸೇಲ್ ಕೂಡ ಮಾಡ್ಬೋದು. ಹಾಗಾಗಿ ಇದು ಆ್ಯಕ್ಚುಲಿ ಗಿಫ್ಟ್ ಎಲ್ಲ ಕೊಡಲಿಕ್ಕೆ ಇರುವವರಿಗೆ ಬಹಳ ಒಳ್ಳೆಯ ಒಂದು ಅಲ್ಲ.
ಬಹಳ ಉತ್ತಮ. ಹಾಗೆಂತಲ್ಲ, ಈ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು, ವರ್ಕಿಂಗ್ ವುಮೆನ್ಸ್ ಇರ್ಬೋದು, ಬ್ಯಾಂಕು ಅಥವಾ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ಬೋದು, ಅಂಥವ್ರಲ್ಲಿ ತುಂಬ ಇಷ್ಟ ಆಗ್ತದೆ.
ಹಾಂ, ಎಸ್,
ಅಂದರೆ ಅವರು ಪಾರ್ಟಿ ವೇರ್ ಹೋಗ್ತಾ ಇರ್ತಾರೆ.
ಹೌದು
ಅಂದರೆ ರೋಟ್ರಿ, ಲಯನ್ಸ್ ಇಂಥ ಕ್ಲಬ್ಗಳಲ್ಲಿ ಪ್ರತಿ ದಿವಸ ಮೀಟಿಂಗ್, ಕಾರ್ಯಕ್ರಮ ಇರ್ತದೆ.
ಅಲ್ಲ, ಹೋ
ಅಲ್ಲಿ ಹೋಗುವಾಗ ಒಂದಷ್ಟು ಬೇರೆ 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 ಅವರಿಗೆ ಮ್ಯಾಚಿಂಗ್ ಹಾಕೊಂಡು ಹೋಗ್ಬೋದು ಅಂತ ಹೇಳುವಂಥ ಕಾನ್ಸೆಪ್ಟ್.
ಪ್ರವೀಣ್ ಅವರೇ, ನೋಡಿ, ಈಗ ನೀವು ಇಷ್ಟೆಲ್ಲ ಒಂದು ವಿಷಯವನ್ನು ಹೇಳಿದ್ರಿ, ಜೊತೆಗೆ ಕೆಲವರಿಗೆ ಡೌಟ್ ಇರ್ತದೆ, ಇದೇನಾದರೂ ಕಟ್ ಆಗ್ಬೋದಾ ಅಂತ. ಈಗ ಹಗ್ಗ ಏನಾದರೂ ಇದು ಇದು ಎಷ್ಟು ವರ್ಷ ಇದು ಬಾಳಿಕೆ ಬರ್ಬೋದು ಅಂತ ನಾನು ಕೇಳಿದ್ದು.
ಇಲ್ಲ, 100% ಇಲ್ಲ. ನಿಮಗೆ ನೀವು ಅದನ್ನು ಟ್ರೈ ಮಾಡ್ಬೋದು. ಯಾವುದು?
ಇದು ಈ ಹಗ್ಗಗಳೆಲ್ಲ.
ಈ ಹಗ್ಗಗಳು ಸಾಧಾರಣ ಒಂದು 8ರಿಂದ 10 ವರ್ಷ ಬಾಳಿಕೆ ಬರ್ಬೋದು.
ಹಾಂ, 8ರಿಂದ
10 ವರ್ಷ. ಇದನ್ನು ನೀರಲ್ಲಿ ಮುಟ್ಟಿಸಿದರೆ 8ರಿಂದ 10 ವರ್ಷ ಗ್ಯಾರಂಟಿ ಬಾಳಿಕೆ ಬರ್ತದೆ.
ಹಾಂ
ಅಷ್ಟೇ ಅಲ್ಲ, ಸಪೋಸ್ ಎಲ್ಲಾದರೂ ಕಟ್ಟಾಯಿತು ಅಂತ ಹೇಳಿದ್ರೆ ನಾವು ಫ್ರೀ ಆಫ್ ಕಾಸ್ಟಲ್ಲಿ ನಾವು ರೀಮೇಕ್ ಮಾಡಿ ಕೊಡ್ತೇವೆ.
ಫ್ರೀಯಾಗಿ
ಹೌದು, ಯಾವುದೇ ಖರ್ಚಿಲ್ಲದೆ ಥ್ರೆಡ್ಡಿಂಗ್ ಮಾಡಿ ಕೊಡ್ಬೋದು.
ಖರ್ಚಿಲ್ಲ ಮಾಡಿ ಕೊಡ್ಬೋದಲ್ಲ.
100%,
ಹಾಗಾಗಿ ಯಾರಿಗೂ ಆತಂಕ ಬೇಡ. ಇನ್ ಕೇಸ್ ಏನಾದರೂ ಅದು ಕಟ್ಟಾದು ಅಂತ ಆದರೆ, ಕಟ್ಟಾಗೋದಿಲ್ಲ, ಇನ್ನೊಂದು ಆದರೆ ಅವರು ಫ್ರೀಯಾಗಿ ಸರ್ವಿಸ್ ಮಾಡಿ ಕೊಡ್ತಾರೆ ಅಂತ ಅವರು ಹೇಳ್ತಾ ಇದ್ದಾರೆ.
100% ಆಗೋದಿಲ್ಲ
ಸರ್, ಇನ್ನಷ್ಟು ನಿಮ್ಮಲ್ಲಿ ಕಲೆಕ್ಷನ್ಸ್ ಮುಂದೆ ಬರುವ ನಿರೀಕ್ಷೆ ಉಂಟು ಹಾಗಾದರೆ?
ಖಂಡಿತ. ಈಗ ಆಲ್ರೆಡಿ ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ ನನ್ನ ಲೆಫ್ಟ್ ಸೈಡಲ್ಲಿ ಆ್ಯಂಟಿಕ್ ಕಲೆಕ್ಷನ್ಸ್ ಅಂತಿದೆ.
ಹಾಂ, ಓಕೆ ಓಕೆ.
ಅರೌಂಡ್ ಜುಮ್ಕ 6 ಗ್ರಾಮಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. 6 ಗ್ರಾಮಿಂದ ಜುಮ್ಕ.
6 ಗ್ರಾಮಿಂದ ಅದು ನೋಡಲಿಕ್ಕೆ ನಮಗೆ ಯಾವ ಥರ ಕಾಣ್ತದೆ? ಅಂದರೆ ದೊಡ್ಡ ಸೈಜಲ್ಲಿ ಕಾಣ್ತದಾ ಅಥವಾ?
ನೋಡಿ, ಈ ಎಲ್ಲ ಜುಮ್ಕಗಳು 6 ಗ್ರಾಮ್.
ನೋಡಿ, ಇಷ್ಟು ದೊಡ್ಡ ಜುಮ್ಕಿ 6 ಗ್ರಾಮಿಗೆ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಮಹಿಳೆಯರಿಗೆಲ್ಲ ಭಾರಿ ಇಷ್ಟ ಆಗ್ಬೋದು.
ಇದರಲ್ಲೂ ಸ್ಪೆಷಲೈಸ್ಡ್ ಏನಂತ ಹೇಳಿದ್ರೆ ಇದನ್ನು 3 ಕಲರಲ್ಲಿ ಮಾಡಿಕೊಡ್ತೇವೆ.
ಇದರ ಬೆಲೆ ನನಗೆ ಗೊತ್ತಿಲ್ಲ ಸರ್, ಮಹಿಳೆಯರಿಗಂತೂ ಚೆನ್ನಾಗಿ ಗೊತ್ತಿರ್ತದೆ.
ಖಂಡಿತ
ಯಾಕಂತ ಹೇಳಿದರೆ ಇಷ್ಟು ಚೆನ್ನಾಗಿರೋದು ಈಗ ನಾಳೆ ನನ್ನ ವೈಫ್ ನೋಡಿ ಹೇಳ್ಬೋದು, ಇಷ್ಟು 6 ಗ್ರಾಮಿಗೆ ಸಿಗ್ತದೆ ಅಂತ ಮನೇಲಿ ಒಂದು ಚರ್ಚೆ ಮಾಡ್ಬೋದು. ಆದರೆ ಇಷ್ಟು ಇದು 6 ಗ್ರಾಮ ಸರ್?
ಇಲ್ಲ, ಇದು ಅರೌಂಡ್ 15 ಗ್ರಾಮ್ಸ್ ಅಷ್ಟೇ.
15 ಗ್ರಾಮ್ಸ್
ಆ್ಯಕ್ಚುಲಿ ಇದು 40 ಗ್ರಾಮ್ಸ್ನಾಗಿದೆ ನೋಡಲಿಕ್ಕೆ.
ನೋಡಿ, ಇದು 15 ಗ್ರಾಮ್ಸ್ ಚೆನ್ನಾಗಿದೆ ನೋಡಿ. ಆದರೆ ಇಲ್ಲಿ ಕಮ್ಮಿಗೂ ಅಂದರೆ ಇದು ಕೂಡ ನೋಡಲಿಕ್ಕೆ ಏನು ಸಣ್ಣದಾಗಿ ಕಾಣ್ತಾ ಇಲ್ಲ ನೋಡಿ, ಇಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಸೊ ಎಷ್ಟೊಂದು ಡಿಸೈನ್ಸಲ್ಲಿ ಇದೆ ಕಡಿಮೆ ಬೆಲೆಗೆ.
ಇದರಲ್ಲೂ ಹಾಗೆ ನಾವು 3 ಕಲರ್ ಮಾಡ್ತೀವಿ, ರೆಡ್ಡಿಶ್, ಬ್ರೌನಿಶ್, ಬ್ಲ್ಯಾಕಿಶ್.
ಹಾಂ, blackish, okay okay,
ಹೌದು, ಇದು ಬ್ರೌನು, ಇದು black ಇದೆ, ಇನ್ನೊಂದು ಬಂದರೆ ರೆಡ್ ಬರುತ್ತೆ,
ರೆಡ್ ಬರುತ್ತೆ. ಹಾಂ, ಇದು ಓ ಇದರಲ್ಲೂ ಓಕೆ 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 ಓಕೆ.
ರೆಡ್ಡಿಶ್. ಇದು ಚಾಂದ್ಬಾಲಿ ಅಂತ ಕರಿತೇವೆ.
ಹಾಂ, ಈಗಿನ ಟ್ರೆಂಡಾ ನೋಡಿ, ಹೊಸ ಟ್ರೆಂಡ್ ಅಂತ ಇದು ಹೇಗಿದೆ, ಹೊಸ ಟ್ರೆಂಡ್ ಎಷ್ಟು ಚೆನ್ನಾಗಿದೆ ನೋಡಿ.
ಇದು ಈಗಿನ ಟ್ರೆಂಡ್. ಹೌದು, ಇದರಲ್ಲೂ 6 ಗ್ರಾಮಿಂದ ಸ್ಟಾರ್ಟ್ ಇದೆ.
6 ಗ್ರಾಮ್, ಇದು 6 ಗ್ರಾಮ್ ಸರ್.
ಇದು 6 ಗ್ರಾಮ್ ಇದೆ.
ಇದು ನೋಡಿ, ಇದು 6 ಗ್ರಾಮಿನ ಒಂದು ಚುಮ್ಕಿ ನೋಡಿ ಹೇಗೆ ಕಾಣ್ತಾ ಇದೆ, ಕೇವಲ 6 ಗ್ರಾಮ್ ಇದು.
ಇದು ಅಲ್ಲದೆ ನಮ್ಮಲ್ಲಿ ಸ್ಪೆಷಲೈಸ್ಡ್ ಹ್ಯಾಂಡ್ಮೇಡ್ ಮಂಗಲಸೂತ್ರ ಇದೆ. ವೆರಿ ಲೈಟ್ ವೇಟ್, 3 ಪವನ್, 2.75, 1.75, ಇದು 3 ಪವನ್, ಬೇರೆ ಬೇರೆ ಇದೆ.
ಹಾಂ, 3 ಪವನ್, 2.75. ಓಹೋ, ನೋಡಿ ಹ್ಯಾಂಡ್ ಮೇಡ್ ಅಲ್ಲ ಇದು.
ಇದು ಪ್ಯೂರ್ ಹ್ಯಾಂಡ್ಮೇಡ್. ಹೌದು, ಅದೇ ರೀತಿ 3 ಪೌಂಡ್.
ಇದು ಎಷ್ಟಿದೆ ಸರ್? ಇದು ದೊಡ್ಡದು 3 ಪವನ,
ಹೌದು, ನೋಡೋದಕ್ಕೆ ನಿಮಗೆ 5 ಪೌಂಡ್ನಾಗೆ ಕಾಣ್ತದೆ.
5 ಪವನ್ ನೋಡಿ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ. ಒಂದು ಸಲ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ನಾನು ಹೇಳೋದು, ಒಮ್ಮೆ Swarnam Jewelsಗೆ ಬನ್ನಿ. ಇಲ್ಲಿ ನಾವು ಹೇಳೋದಕ್ಕಿಂತ ನೋಡಿ, ನಾವು ಜಸ್ಟ್ ಬೇಸಿಕ್ಕಾಗಿ ಹೇಳಿದ್ದೇವೆ ಹೇಗೆ ಉಂಟು ಅಂತ. ನೀವು ಬನ್ನಿ, ನೀವು ಬಂದು ನೋಡಿ, ಆಮೇಲೆ ಗೊತ್ತಾಗುತ್ತೆ ನಿಮಗೆ ಏನು ಅನ್ನೋದು ವಾಸ್ತವತೆ ಗೊತ್ತಾಗುತ್ತೆ. ಏನು ಸರ್, ಕರೆಕ್ಟಾ?
ಖಂಡಿತ ಹೌದು ಹೌದು.
ಹಾಗೆ ನೋಡಿ ಇಲ್ಲಿ official wear.
ಇದು official wear, daily Wear ಅಥವಾ ಅಫಿಷಿಯಲ್ ವೇರ್.
ನೋಡಿ, ಎಷ್ಟೋ ಜನಕ್ಕೆ ಅವ್ರು ದೊಡ್ಡ ಚೈನ್ ಹಾಕೊಂಡು ಹೋಗ್ಲಿಕ್ಕೆ ಅವರಿಗೆ ಇಷ್ಟ ಇರೋದಿಲ್ಲ, ಅಂದರೆ ಹೆದರಿಕೆ ಇರುತ್ತೆ, ಎಲ್ಲೋ ಭಯ ಇರುತ್ತೆ ಸರ್.
ಹೌದು ಹೌದು,
ಸಾಮಾನ್ಯವಾಗಿ ಬೆಂಗಳೂರಿನಂಥ ನಗರಕ್ಕೆ ಹೋದಾಗ ಭಯ ಇರುತ್ತೆ. ಸೊ ಹಾಗಾಗಿ ಈ ಥರದನ್ನು ಧರಿಸ್ಕೊಳ್ಬೋದು, ಗೊತ್ತೇ ಆಗೋದಿಲ್ಲ. ಅದನ್ನೆಲ್ಲ ಬ್ಯಾಂಕಲ್ಲೆಲ್ಲ ಇಟ್ಬಿಟ್ಟು ಈ ಥರವನ್ನು ಮಂಗಳಸೂತ್ರ ಹಾಕ್ಬಿಟ್ಟು ಧರಿಸ್ಕೊಂಡು ಹೋಗ್ಬೋದು.
ಖಂಡಿತ ಹೋಗ್ಬೋದು, ಧೈರ್ಯದಿಂದ ಹೋಗ್ಬೋದು.
ಹಾಂ ಹೌದು, ಧೈರ್ಯವಾಗಿ ಹೋಗ್ಬೋದು. ಸೊ ನೋಡ್ಬೋದು, ಇಷ್ಟೆಲ್ಲವೂ ಕೂಡ ಇದೆಲ್ಲವೂ ಕೂಡ ಬಹಳಷ್ಟು ನೋಡಲಿಕ್ಕೆ ರಿಚಾಗಿ ಕಾಣುತ್ತೆ, ದುಡ್ಡು ಕಮ್ಮಿ.
ಹೌದು,
ಚಿನ್ನದಲ್ಲೂ ಹೀಗೆ ಮಾಡ್ಬೋದು ಅಂತ ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಆದರೆ ಹೊಸ ಟ್ರೆಂಡನ್ನು ನೀವು ಬಹಳ ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾಯಿದ್ದೀರಾ. ಆ್ಯಕ್ಚುಲಿ ಟ್ರೆಂಡ್ಗಳು ಜನಗಳಿಗೆ ತಲುಪಬೇಕು, ಆ ಕೆಲಸವನ್ನು SWARNAM JEWELS ಸುಳ್ಯದ ಮಾಡ್ತಾ ಇದೆ.
ಖಂಡಿತ.
ಅದರಲ್ಲಿ ಎಷ್ಟುಂಟು ಕರಿಮಣಿಯಲ್ಲಿ?
ಯಾವುದು ಮೇಡಮ್ ಇದಾ?
ಹೌದು
ಇದಲ್ಲ ಮೇಡಮ್, ಇದರಲ್ಲಿ 3 ಪೌಂಡ್ ಇದೆ ಮೇಡಮ್.
ಹೌದು. 3 ಪವನಾ?
ಹಾಂ ನೋಡಿ,
ಒಳ್ಳೆಯದುಂಟಲ್ಲ. 3 ಪವನ್ ಜಾಸ್ತಿ ಚಿನ್ನ ಕಾಣ್ತದೆ ಇದರಲ್ಲಿ.
ನೋಡಲಿಕ್ಕೆ ನಿಮಗೆ 5 ಪೌಂಡ್ ಆಗಿ ಕಾಣ್ತದೆ, ಬಟ್ ಜಸ್ಟ್ 3 ಪೌಂಡ್.
ಕಾಣ್ತದೆ, ಹೌದೌದು. ಅಲ್ಲ, ಇದೆಲ್ಲ 5 ಪವನ್.
ಎಷ್ಟು?
5.
5 ಪೌಂಡ್. ಇದು 3 ಪೌಂಡ್.
ಹೌದು. ಅಲ್ಲ, ಎಷ್ಟು ಡಿಫರೆನ್ಸ್ ಉಂಟು.
ಹಾಕಿ ನೋಡ್ತೀರಾ? ಒಮ್ಮೆ ಹಾಕಿ ನೋಡಿ, ಜಸ್ಟ್ ಹಾಕಿ, ಏನು ತೊಂದರೆ ಇಲ್ಲ, ಒಮ್ಮೆ ಹಾಕಿ ನೋಡಿ.
ಹೇಗೆ ಕಾಣ್ತದೆ ನೋಡಿ.
ಇದು
ಅಲ್ಲ, ಚೆನ್ನಾಗಿದೆ. ಇದು ಇದು ಹ್ಞೂ. ಖುಷಿ ಖುಷಿ ಇದೆ, ಖುಷಿ ಇದೆ ಕಲರ್.
ಹೇಗಿದೆ ಫೀಲು? ಖುಷಿಯಾಗಿದೆ ಅಲ್ಲ?
ಹೌದು.
5 ಪವನ್ ನೋಡಿ, ಅದು ಹೇಗೆ ಕಾಣ್ತದೆ ನೋಡಿ, ಅದು 3 ಪವನ್, ಜಸ್ಟ್ 3 ಪವನ್ ಅಲ್ಲ.
ಅದೇ ಅದೇ. ಹೌದೌದು.
ಈಗ ಚಿನ್ನ ಖರೀದಿ ಮಾಡಿದವರು ಅದರ ಪ್ಯೂರಿಟಿಯನ್ನು ಕೂಡ ಚೆಕ್ ಮಾಡಬೇಕಾಗತ್ತೆ. ಅದು ಎಷ್ಟು ಪ್ಯೂರಿಟಿ ಇದೆ, 22 ಕ್ಯಾರೆಟಾ 24 ಕ್ಯಾರೆಟಾ ಅಂತ ಚೆಕ್ ಮಾಡಬೇಕು. ಸೊ ಚೆಕ್ ಮಾಡೋದಕ್ಕೆ ಇಲ್ಲಿ ಬಂದು ಅವಕಾಶ ಇದೆ, ಅದು ಕೂಡ ಯಾವುದೇ ಹಣ ಕೊಡಬೇಕಾಗಿಲ್ಲ, ನೀವು ಹಾಗೆ ಬಂದು ಚೆಕ್ ಮಾಡ್ಬೋದು. ಹಾಗೆ ಈಗ ಅವರೊಂದು ಚೆಕ್ ಮಾಡಿ ತೋರಿಸ್ತಾರೆ. ಸರ್, ಅದು ಹೇಗೆ ಪ್ರೊಸೀಜರ್ ಅಂತ ನೀವೇ ಹೇಳಿಬಿಡಿ ಒಮ್ಮೆ.
ಓಕೆ, ಸೊ ಇದು ಸಿಸ್ಟಮ್ ಹೀಗಿರ್ತದೆ.
ಹ್ಞೂ
40 ಸೆಕೆಂಡ್ಸ್ ತಗೊಳ್ತದೆ, ಯಾವುದೇ ಏನು ಎಲಿಮೆಂಟ್ ಇಟ್ಟರು 40 ಸೆಕೆಂಡ್ಸ್ ತಗೊಳ್ಳುತ್ತೆ.
ಹ್ಞೂ
ಸೊ ಈ ರೀತಿ ನಿಮಗೆ ಬ್ಯಾಂಗಲ್ಸ್ ಯಾವುದೇ ಇದನ್ನು ಇಟ್ಟರು 2 mm ವರೆಗೆ ಅದು ಡೀಪು ಈ ರೀತಿ ಕ್ಯಾಮರಾದಲ್ಲಿ ಕಾಣ್ತದೆ.
ಹ್ಞೂ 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 ಹ್ಞೂ
ನೋ ಮೆಲ್ಟಿಂಗ್ ಎಲ್ಲ ಮಾಡಬೇಕು ಅಂತಿಲ್ಲ, ಜಸ್ಟ್ ಸ್ಕಿನ್ ಪ್ಯೂರಿಟಿ ನೋಡ್ಬೋದು ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ನಾವು ಆಪ್ರೇಟ್ ಮಾಡಿದರೆ ಓಕೆ, ಈಗ ಸ್ಟಾರ್ಟ್ ಆಗಿದೆ.
ಹ್ಞೂ
40 ಸೆಕೆಂಡ್ ಆಗೋ ನಮಗೆ ರಿಸಲ್ಟ್ ಬರುತ್ತೆ, ಇದರ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ.
ಹ್ಞೂ ಅದು ಕ್ವಾಲಿಟಿ ಯಾವುದು ಒಂದು ಗೋಲ್ಡ್ 24?
ಹಾಂ, ಗೋಲ್ಡ್ ಕ್ವಾಲಿಟಿ ಯಾವುದಿದೆ ಅಂತೇಳಿ ಆ ಕ್ವಾಲಿಟಿ ಮೇಲೆ ರೇಟ್.
ಹಾಂ ಹಾಂ, ಅದು
ಈಗ 916 ಇದ್ದರೆ ಇವತ್ತಿನ ರೇಟ್ ಫುಲ್ ಕೊಡ್ತೀವಿ.
ಹ್ಞೂ
ಈಗ ಅವ್ರದ್ದು ಚಿನ್ನ 916 ಉಂಟು, ಹಾಲ್ಮಾರ್ಕ್ ಇದ್ದರೆ ಚೆಕ್ ಮಾಡೋದಿಲ್ಲ.
ಓಕೆ.
ಇಲ್ಲ ಅಂತ ಹೇಳಿದರೆ, ಯಾಕೆಂದರೆ ಹಾಲ್ಮಾರ್ಕ್ ಅಂತ ಹೇಳೋದು ಎಲ್ಲ ಚಿನ್ನಕ್ಕೆ ಬರ್ತದೆ. ಈಗ 22ಗೆ ಬರ್ತದೆ, 18 ಕ್ಯಾರೆಟ್ ಬರ್ತದೆ, 14 carat ಎಲ್ಲದಕ್ಕೂ ಹಾಲ್ಮಾರ್ಕ್ ಬರುತ್ತೆ. ಹಾಲ್ಮಾರ್ಕನ್ನು ನೋಡಿದ ಕೂಡಲೇ ಗೊತ್ತಾಗಿಲ್ಲ, ಬಟ್ ಹಾಲ್ಮಾರ್ಕಲ್ಲಿ ನಾವು 916 ಉಂಟು ಅಂತೇಳಿ ಅದರಲ್ಲಿ ಗೊತ್ತಾಗ್ತದೆ. 916 ಉಂಟು ಅಂತ ಹೇಳಿದರೆ ನಾವು ಫುಲ್ ರೇಟು ಕೊಡ್ತೇವೆ. ಇದರಲ್ಲಿ ಸಪೋಸ್ ಹಾಲ್ಮಾರ್ಕ್ ಇಲ್ಲ, ಅವರ ಜ್ಯುವೆಲ್ರಿ ಓಲ್ಡ್ ತಾಯಿಯ ಮೂಲದಿಂದ ಬಂದದ್ದು ಅಥವಾ ಬೇರೆ ಯಾರೋ ಗಿಫ್ಟ್ ಕೊಟ್ಟದ್ದು ಅಂತ ಹೇಳಿದರೆ ನಾವು ಇದನ್ನು ಮಿಷಿನಲ್ಲಿ ಹಾಕಿಬಿಟ್ಟು ನೋಡ್ತೇವೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಕರುವಲ್ಲಿ ಎಮ್ ಬಂತು ಅಂತ ಹೇಳಿದ್ರೆ ಅದರಲ್ಲಿ ಗೋಲ್ಡ್ ಉಂಟು ಅಂತ ಲೆಕ್ಕ.
ಗೋಲ್ಡ್ ಉಂಟು ಅಂತಲ್ಲ.
ಹಾಂ, ಇಲ್ಲ ಅಂತ ಹೇಳಿದರೆ ಫ್ಲ್ಯಾಟ್ ಬರ್ತದೆ.
ಓಕೆ,
ಈ ಎಮ್ ಬಂತು ಅಂತೇಳಿ ಅದರಲ್ಲಿ ಚಿನ್ನ ಉಂಟು ಅಂತ ಹೇಳುವಂಥ ಸಿಂಬಲ್
ಒಂದು ಓಕೆ ಓಕೆ. ಹಾಂ, ಈಗ ರಿಸಲ್ಟ್ ಬಂತು.
ನೋಡಿ. 91.7% ಪ್ಯೂರಿಟಿ ಇದೆ gold.
ಓಕೆ. ಹ್ಞೂ
Copper 7.84, silver 0.45%.
ಹ್ಞೂ ಹ್ಞೂ
ಈ ಕಾಪರ್ ಮಿಕ್ಸ್ ಮಾಡೋದು ಗಟ್ಟಿಗೋಸ್ಕರ.
ಗಟ್ಟಿಗೋಸ್ಕರ ಅಲ್ವಾ?
ಹೌದು, ಹಾಂ, ಗಟ್ಟಿಗೋಸ್ಕರ ಕಾಪರ್ ಮಿಕ್ಸ್ ಮಾಡ್ತೇವೆ.
ಓಕೆ,
91.7 ಅಂತಲೇ 916.
ಇಲ್ಲಿ ತೋರಿಸ್ತಾ ಇದೆ ನೋಡಿ, 22
Again 22 carat.
Carat.
ಇದು ಕ್ಯಾರೆಟಲ್ಲಿ ತೋರಿಸ್ತಾ ಇದೆ.
22 ಕ್ಯಾರೆಟ್ ಇಲ್ಲಿ ತೋರಿಸ್ತಾ ಇದೆ ನೋಡಿ.
ಹೌದು ಹೌದು.
ಹಾಗೆ ಇದು ಬಂದು ಚೆಕ್ ಮಾಡೋರಿಗೆ ಚೆಕ್ ಮಾಡ್ಬೋದು, ಇನ್ ಕೇಸ್ ಅವರು ಏನಾದರೂ ಈಗ ಇಲ್ಲಿ ಪರ್ಚೇಸ್ ಮಾಡೋರು ಮಾತ್ರ ಮಾಡಬೇಕಾ ಅಥವಾ?
ಹಾಂ, ಇಲ್ಲ, ಆ ರೀತಿ ಇಲ್ಲ.
ಹಾಂ,
ಅವರು ಗೋಲ್ಡ್ ಅವರಿಗೆ ಕನ್ಫರ್ಮೇಷನ್ ಏನು ಬೇಕು ಅಂತ ಹೇಳಿದರೆ ಖಂಡಿತವಾಗಿ ಬಂದಾಗ ವಿಸಿಟ್, ಸುಳ್ಯಕ್ಕೆ ವಿಸಿಟ್ ಮಾಡಿದಾಗ ಒಂದು ಸಲ ಬಂದರೆ ಒಂದು 10 ನಿಮಿಷ ಕೂತು ಒಂದು ಜ್ಯೂಸ್ ಎಲ್ಲ ಕುಡ್ಕೊಂಡು ಅವರ ಗೋಲ್ಡ್ ಹೇಗೆ ಪ್ಯೂರಿಟಿ ಎಲ್ಲ ಇದೆ ಅಂತ ನೋಡ್ಕೊಂಡು ಹೋಗ್ಬೋದು.
ಎಸ್, ಓಕೆ, ಹಾಂ, ಓಕೆ. ಕೆಲವರಿಗೆ ಅನುಮಾನ ಇರ್ತದೆ, ಅಂದರೆ ಇದು ನಮ್ಮ ಗೋಲ್ಡ್ 22 ಕ್ಯಾರೆಟಾ ಅಥವಾ 24 ಕ್ಯಾರೆಟಾ ಅನ್ನೋದು ಅನುಮಾನ ಇರ್ತದೆ. ಸೊ ಬಂದು ಹಾಗೆ ಬಂದವರು ಇಲ್ಲಿ ಫ್ರೀಯಾಗಿ ಚೆಕ್ ಮಾಡಿ ಹೋಗ್ಬೋದು, ಅದಕ್ಕೇನು ದರ ಕೊಡಬೇಕಾಗಿಲ್ಲ ಅಲ್ಲ ಸರ್?
ಇಲ್ಲ, ಹೌದು, ಖಂಡಿತ
ಏನು ಖರ್ಚಿಲ್ಲದೆ ಇಲ್ಲಿ ಬಂದು ಚೆಕ್ ಮಾಡಿ ಹೋಗ್ಬೋದು ಅಂತ ಸರ್ ಹೇಳ್ತಾ ಇದ್ದಾರೆ. ಚಿನ್ನ ಅಂದರೆ ನಾವು ಹೇಳ್ತೇವೆ ಅದೊಂದು ಅದೃಷ್ಟದ ಸಂಕೇತ, ಒಂದು ಸಾಂಸ್ಕೃತಿಕವಾದಂಥ ಸಂಕೇತ, ಒಂದು ಬದುಕಿನ ಪರಂಪರೆಯ ಸಂಕೇತ. ಸೊ ಅದೆಲ್ಲವೂ ಕೂಡ ಇವತ್ತು ಸ್ವರ್ಣಂ ಜ್ಯುವೆಲ್ಸ್ನಲ್ಲಿ ಸಿಗ್ತಾ ಇದೆ. ಸೊ ಅದನ್ನು ನೋಡಬೇಕು ಅಂತಾದರೆ ಒಂದು ಸಲ ನೀವು ಭೇಟಿ ಕೊಡಿ. ಜೊತೆಗೆ ಒಳ್ಳೆಯ ನಮ್ಮ ಪ್ರವೀಣ್ ಅಣ್ಣ ಇದ್ದಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಜೊತೆಗೆ ಅವರ ಎಲ್ಲ ಸಿಬ್ಬಂದಿ ಇಲ್ಲಿ ಅವರು ಸಂಜೀವಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಎಲ್ಲರನ್ನು ಕೂಡ ಬಹಳ ಚೆನ್ನಾಗಿ welcome ಮಾಡಿ ಅವರನ್ನು ಸ್ವಾಗತ ಮಾಡಿ ಅವರನ್ನೊಂದು ಸುಳ್ಯಕ್ಕೆ ಒಂದು ಹೊಸ ಸ್ಪರ್ಶವನ್ನೇ ಕೊಟ್ಟಿದ್ದಾರೆ. ಸೊ ಇದು ನಮಗೆ ಬಹಳ ಸಂತೋಷ. ನಮ್ಮ ಸುಳ್ಯದಲ್ಲಿ ಇಂಥದ್ದೊಂದು ಮಳಿಗೆ ಬೇಕಿತ್ತು, ಅದಾಗಿದೆ. ಸೊ ಇನ್ನು ಯಾಕೆ ನೀವು ತಡ ಮಾಡ್ತೀರಿ, ಕೂಡಲೇ ಬನ್ನಿ. ಹಾಗೆಯೇ ಆನ್ಲೈನಲ್ಲಿ ಯಾರಾದ್ರು ನಿಮ್ಮ ಸಂಪರ್ಕ ಮಾಡ್ಬೋದಾ? ಮೊಬೈಲ್ ಮೂಲಕ ಏನು ಸಂಪರ್ಕ ಮಾಡ್ಬೋದಾ?
ಖಂಡಿತ. ನಮ್ಮ ಮೊಬೈಲ್ ನಂಬರ್ ಇದೆ, ಮೊಬೈಲ್ ನಂಬರ್ ಮಾಡ್ಕೋಬೋದು.
ಹಾಂ,
ಅಥವಾ ನೀವು ವಿಸಿಟ್ ಮಾಡಿದಾಗ ನಾವು ನಮ್ಮ ನಂಬರ್ ಕೊಡ್ತೀವಿ, ನಿಮಗೆ ಮನೆಯಲ್ಲೇ ಕೂತು ಡಿಸೈನ್ ಚೂಸ್ ಮಾಡ್ಬೋದು.
ಓಕೆ. ಓ,
ಸಪೋಸ್ ಓಕೆ ಅಂತಾದರೆ ನಾವು ಅದನ್ನು ಹೋಮ್ ಡೆಲಿವರಿ ಕೂಡ ಮಾಡ್ಬೋದು. ಆ ವ್ಯವಸ್ಥೆ.
ಮನೇಲೇ ಕೂತು ಯಾವ ಥರ ಡಿಸೈನ್ ಇದು ಮಾಡ್ಬೋದು?
ಆನ್ಲೈನು ನಾವು ಝೂಮ್ ಇದು ಮಾಡ್ತೀವಿ, ಝೂಮ್ ಕಾಲ್ ಮಾಡ್ತೀವಿ.
ಕಾಲ್ ಮಾಡಿ. ಓಕೆ,
ಸಪೋಸ್ ವೀಡಿಯೋದಲ್ಲಿ ಮಾಡಿಕೊಂಡು ಅಥವಾ ಫೋಟೋ ಶೇರ್ ಮಾಡಿಕೊಂಡು ಅದರ ಡೀಟೇಲ್ ಎಲ್ಲ ಬೇಕಾದ್ರೂ ಕೊಡ್ಬೋದು.
ಹಾಂ,
ಎಷ್ಟು ವೆಯ್ಟ್ ಇದೆ, ಏನಿದೆ ಅಂತ ಕೊಡ್ಬೋದು.
ಕೊಡ್ಬೋದಲ್ಲ? ಓಕೆ.
ಸೊ ಅವರಿಗೆ ಓಕೆ ಅಂತಾದರೆ
ಈಗ ನೋಡಿ, ನಾನು ಹೇಳ್ತಾ ಇರೋದು ಇದು ಒಂದು ನೆಕ್ಲೆಸ್ಸು. ಈ ನೆಕ್ಲೆಸ್ಸು ನಿಮಗೆ ಇಷ್ಟ ಆಯಿತು, ಆದರೆ ನೀವು ಯೋಚನೆ ಮಾಡ್ತೀರಿ ತುಂಬ ದೂರದಲ್ಲಿದ್ದೀರಿ, ಬ್ಯಾಂಗ್ಳೂರು, ಮುಂಬೈ ಈ ಕಡೆ ಇರ್ಬೋದು, ನಮ್ಮ ವೀಕ್ಷಕರು ತುಂಬ ಜನ ಆ ಥರದವರು ಇದ್ದಾರೆ. ಹಾಗಾಗಿ ನೀವು ಯೋಚನೆ ಮಾಡ್ಬೋದು ಹೇಗಪ್ಪ ನಾನು ಸುಳ್ಯಕ್ಕೆ ಬರೋದು ಅಂತ. ಅದು ಏನು ಟೆನ್ಷನ್ ಇಲ್ಲ, ಒಂದು ಕಾಲ್ ಝೂಮ್ ಕಾಲ್ ಮಾಡಿ, ಅದಕ್ಕೂ ಅವಕಾಶ ಉಂಟು.
ಅವಕಾಶ.
ಅವರು ಇದನ್ನೆಲ್ಲ ನಿಮಗೆ ತೋರಿಸ್ತಾರೆ. ಅಲ್ಲಿ ತೋರಿಸ್ಬಿಟ್ಟು ಅದರ ಫೋಟೋನೆಲ್ಲ ಕಳಿಸ್ತಾರೆ, ಜೊತೆಗೆ ರೇಟ್ ಕಳಿಸ್ತಾರೆ, ಹೇಳ್ತಾರೆ. ಅನಂತರ ನಿಮಗೆ ಸೇಫಾಗಿ ಅದನ್ನು ಕೊರಿಯರ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ.
ತಲುಪಿಸ್ತೇನೆ.
ಹಾಗಾಗಿ ಯಾರೂ ಕೂಡ ಆತಂಕ ಪಡಬೇಕಾದಂಥ ಇದಿಲ್ಲ. ಪ್ರತಿಯೊಬ್ಬರು ಕೂಡ ಖುಷಿ ಖುಷಿಯಿಂದ ಪರ್ಚೇಸ್ ಮಾಡ್ಬೋದು ಅಂತ ಹೇಳೋದಕ್ಕೆ ಪ್ರವೀಣ್ ಅಣ್ಣವರ ಮಾತುಗಳೇ ಸಾಕ್ಷಿ.
ಖಂಡಿತ
ಏನು ಪ್ರವೀಣ್ ಅಣ್ಣ?
ಖಂಡಿತ, ಹೌದು.
ಹಾಗಾಗಿ ಇವತ್ತಿನ ನಮ್ಮ ಈ Swarnam Jewelsನಲ್ಲಿ ನಾವು ಇವತ್ತು ಮಾಡಿರುವಂಥ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿರುವಂತ ನಾನು ಭಾವಿಸ್ತೇನೆ. ಅದೇ ರೀತಿ ಏನಾದರೂ ನಿಮಗೆ ಕೇಳಲಿಕ್ಕಿದ್ರೆ ಅವರ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಮಾಡಿ ಕೇಳಿ ಹೊಸ ಮಾಹಿತಿಯನ್ನು ಪಡ್ಕೊಳ್ಳಿ. ಜೊತೆಗೆ ನಾವು ಇಷ್ಟೆಲ್ಲ ಹೇಳಿರೋದು ನಾವು ಕಣ್ಣಾರೆ ಕಂಡಿದ್ದು, ಹಾಗೆ ನೀವು ಕೂಡ ಕಣ್ಣಾರೆ ಒಮ್ಮೆ ಕಾಣಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದು. ಹಾಗೆಯೇ ನಮ್ಮ ನಿರಂತರವಾದ ಕಾರ್ಯಕ್ರಮಕ್ಕೆ ನೋಡ್ತಾ ಇರಿ News Notout. ಧನ್ಯವಾದಗಳು, ನಮಸ್ಕಾರ.